ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನಪ್ಪ ತಿಳಿಸಿಕೊಡ್ತಾ ಇದ್ದೇನೆ ಅಂದರೆ, ಉಪ್ಪಿನಿಂದ ಮತ್ತು ಎರಡು ಲವಂಗದಿಂದ ಬಲಿಷ್ಠವಾದ ಸ್ತ್ರೀ ಪುರುಷ ಸಂಭೋಗ vashikaran ಬಗ್ಗೆ ಹೇಳ್ತಾ ಇದ್ದೇನೆ. ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ನೀವು ಏನು ಮಾಡಬೇಕಂತ ಅಂದ್ಕೊಂಡ್ರೆ, ಒಂದು ಬಿಳಿ ಬಟ್ಟೆ, ಒಂದು ಬಿಳಿ ಬಟ್ಟೆಯಲ್ಲಿ ನೀವು ಯಾರನ್ನ ಸಂಪೂರ್ಣವಾಗಿ vashikaran ಮಾಡ್ಕೊತೀರ ನೋಡಿ, ಅವರ ಹೆಸರನ್ನ ಸಂಪೂರ್ಣವಾಗಿ ಆ ಬಿಳಿ ಬಟ್ಟೆಯ ಮೇಲೆ ಬರಿಬೇಕಾಗ್ತದೆ. ಬರೆದ ನಂತರ ಒಂದು ಮುಡಿಯಷ್ಟು ಉಪ್ಪನ್ನು ಅದರ ಒಳಗಡೆ ಹಾಕಿಬಿಟ್ಟು ವೀಕ್ಷಕರೇ, ಆ ಹೆಸರ ಮೇಲೆ ಹಾಕಿಬಿಟ್ಟು ಎರಡು ಲವಂಗವನ್ನು ಮಧ್ಯದಲ್ಲಿ ಹಾಕಿಬಿಟ್ಟು, ಉಪ್ಪಿನ ಮಧ್ಯದಲ್ಲಿ ಹಾಕಿಬಿಟ್ಟು ಸಂಪೂರ್ಣವಾಗಿ ಗಂಟು ಕಟ್ಟಿಬಿಟ್ಟು ಒಂದು ಮಂತ್ರ ಹೇಳ್ತೇನೆ. ಆ ಮಂತ್ರ ಏನಂದರೆ, ಓಂ ಕ್ಲೀಂ ಕ್ಲೀಂ ಹೀಂ ರೀಂ ವಶಂ ವಶಂ ಫಟ್ ಸ್ವಾಹ. ಈ ಮಂತ್ರವನ್ನು ವೀಕ್ಷಕರೇ ನೂರ ಎಂಟು ಬಾರಿ ಪಠಣೆ ಮಾಡಿಬಿಟ್ಟು ನೀವು ಏನು ಮಾಡಬೇಕಂದ್ರೆ, ನಿಮ್ಮ ಮನೆ ಹತ್ತಿರ ಯಾವುದೇ ಒಂದು ತೋಟ ಅಥವಾ ಗದ್ದೆ ಆಗಿರ್ಬೋದು, ಅಲ್ಲಿ ಒಂದು ಯಾವುದಾದ್ರು ಒಂದು ಬಾಳೆಹಣ್ಣಿನ ಗಿಡ ಇದ್ದರೆ ನಿಮ್ಮ ತೋಟದಲ್ಲಿ ಅಥವಾ ಎಲ್ಲಿ ಹೊರಗಡೆ, ಅಲ್ಲಿ ಹೋಗಿಬಿಟ್ಟು ವೀಕ್ಷಕರೇ, ಆ ಬಾಳೆಹಣ್ಣನ್ನು ಗಿಡದ ತೆಳಗು ಭಾಗದಲ್ಲಿ ಈ ಒಂದು ವಸ್ತುವನ್ನು ನೀವು ಇಟ್ಬಿಟ್ಟು ಹಿಂತಿರುಗದೆ ಬನ್ನಿ ಸಾಕು. ವೀಕ್ಷಕರೇ, ನೀವು ನೋಡಿ, ಕೇವಲ ಎರಡು ದಿನದಲ್ಲಿ ಆ ವ್ಯಕ್ತಿ ಎಲ್ಲೇ ಇರಲಿ, ಯಾವುದರೊಂದು ಜಾಗದಲ್ಲಿರಲಿ, ಸಂಪೂರ್ಣವಾಗಿ ನಿಮ್ಮ ಹತ್ತಿರ ಬರ್ತಾರೆ ಅವರು. ಎಷ್ಟೋ ವರ್ಷ ಇಷ್ಟಪಟ್ಟಿರ್ತೀರ, ದೂರ ಆಗಿರ್ತೀರ, ಅವರು ಬಿಟ್ಟಿರೋಕ್ಕಾಗ್ತಾ ಇಲ್ಲ ಅಂದರೆ ಈ ಒಂದು ಕೆಲಸ ಮಾಡಿ ಅವರಾಗವರೇ ನಿಮ್ಮ ಹತ್ರ ಬರ್ತಾರೆ ಅಂತ ಹೇಳ್ತೇನೆ. ಆ ಒಂದು ವಸ್ತುವನ್ನು ಇಟ್ಟು ಬನ್ನಿ ಸಾಕು. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.